ಸೌಂಡ್ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಹೂಕೋಸಿತ್ತು ಮನೇಲಿ, ಹಾಗಾಗಿ ಸಂಜೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಪಕೋಡ ಮಾಡ್ತಾಯಿದ್ದೀನಿ, ಗೋಬಿ ಪಕೋಡ. ಅದಕ್ಕೆ ಫಸ್ಟು ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಕುದಿಸಿ ಉಪ್ಪು ಹಾಕಿಬಿಟ್ಟು ಈ ಹೂಕೋಸನ್ನು ಹಾಕಿ ಒಂದು ಹತ್ತು ನಿಮಿಷ ನೆನೆಯೋಕ್ಕಿಡ್ತಾಯಿದ್ದೀನಿ. ಏನೇ ವರ್ಮ್ಸ್ ಇರಲಿ, ಜರ್ಮ್ಸ್ ಇರಲಿ, ಏನೇ ಇರಲಿ ಎಲ್ಲ ಹೋಗುತ್ತೆ ಅಂತ ಹೇಳಿ ಒಂದು ಹತ್ತು ನಿಮಿಷ ಆದಮೇಲೆ ಇದನ್ನು ಸ್ಟ್ರೈನ್ ಮಾಡಿಕೊಂಡು ಈ ಒಂದು ಗೋಬಿ ಡ್ರೈ ಆಗಿರಬೇಕು ಪಕೋಡ ಮಾಡೋದಕ್ಕೆ. ಸೊ ಈ ನೀರಂಶ ಏನು ಎಕ್ಸ್ಟ್ರಾ ಇದೆಯಲ್ಲ ಅದೆಲ್ಲ ಹೋಗಬೇಕು. ನೀವು ಏರ್ ಡ್ರೈ ಬೇಕಾದ್ರೂ ಮಾಡ್ಕೋಬೋದು. ನಾನೊಂದು ಬಟ್ಟೆಗೆ ಹಾಕಿಬಿಟ್ಟು ಬಟ್ಟೆ ಮೇಲೆ ಒಂದು ಸ್ವಲ್ಪ ಹೊತ್ತು ಇದನ್ನು ಪ್ಯಾಟ್ ಮಾಡಿಬಿಟ್ಟು ನೀರೆಲ್ಲ ಸ್ವಲ್ಪ ಹೋಗಲಿ ಅಂತ ಹೇಳಿ ಹೀಗೆ ಮಾಡ್ಕೋತಾ ಇದ್ದೀನಿ. ನೀವು ಸುಮ್ಮನೆ ಹಾಗೆ ಬೇಕಾದ್ರೂ ಒಂದು ಸ್ವಲ್ಪ ಫ್ಯಾನ್ ಕೆಳಗೆ ಅಥವಾ ಹಾಗೇನು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ ಇಡ್ಬೋದು. ಬಟ್ ನೀರಂಶ ಒಂದು ಸ್ವಲ್ಪನೂ ಇರಬಾರ್ದು. ಈಗ ಮಿಕ್ಸರ್ಗೆ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಹಾಕಿ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ಈ ಮಸಾಲೆನ ಗೋಬಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಪಕೋಡ. ಸೊ ಇವಾಗ ನಾನು ಇದನ್ನು ಮಿಕ್ಸರಲ್ಲಿ ನೀರು ಹಾಕದೇನೆ ರುಬ್ಕೋತಾ ಇದ್ದೀನಿ. ಬೇಕು ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ನೀರು ಹಾಕಿದ್ರೆ ಸಾಕು, ಜಾಸ್ತಿ ಬೇಡ. ಯಾಕಂದರೆ ತುಂಬ ನೀರಾಗಬಾರ್ದು, ಈ ಥರನೇ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಇವಾಗ ಡ್ರೈ ಮಾಡ್ಕೊಂಡಿರೋ ಗೋಬಿನ ಒಂದು ಬೌಲ್ಗೆ ಹಾಕ್ಕೊಂಡು ಈ ಒಂದು ಪೇಸ್ಟನ್ನ ಕೂಡ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಪುಡಿಗಳನ್ನೆಲ್ಲ ಹಾಕ್ಕೊಳ್ಳೋಣ. ಒಂದು ಕಾಲು ಟೀ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಅಂದರೆ ಕಾಳು ಮೆಣಸಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ, ಹಾಗೆಯೇ ಒಂದು ಸ್ವಲ್ಪ ಸೋಂಪು ಪುಡಿ. ಇದಕ್ಕೆ ಒಂದು ಸ್ಪೂನಷ್ಟು ಕಡಲೆಬೇಳೆ ಸಾರಿ ಕಡಲೆ ಹಿಟ್ಟು, ಕಾರ್ನ್ಫ್ಲೋರು, ಹಾಗೆಯೇ ಅಕ್ಕಿ ಹಿಟ್ಟು ಎಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿಬಿಟ್ಟು ನಿಂಬೆಹಣ್ಣು ಒಂದು ಸ್ವಲ್ಪ ಇದಕ್ಕೂ ಕೂಡ ಹಿಂಡ್ಕೋತಾ ಇದ್ದೀನಿ. ತುಂಬ ಇಲ್ಲ, ಒಂದು ಸ್ವಲ್ಪ ಫ್ಯೂ ಡ್ರಾಪ್ಸ್ ಅಷ್ಟೇ. ಇದಿಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಕೈನಲ್ಲೇ ಮಿಕ್ಸ್ ಮಾಡಿಕೊಂಡ್ರೇ ಚೆನ್ನಾಗಿ ಕೋಟ್ ಆಗೋದು. ಅಕಸ್ಮಾತ್ ನೀರಾಗಿದೆ ಅನಿಸಿದ್ರೆ ಆವಾಗ ನೀವು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್ ಎಲ್ಲ ಹಾಕೋಬೋದು. ಸ್ವಲ್ಪನೂ ನೀರಾಗಿರಬಾರ್ದು, ಈ ಥರ ಡ್ರೈ ಆಗಿರಬೇಕು. ಆವಾಗಲೇ ಚೆನ್ನಾಗಿ ಪಕೋಡ ಕ್ರಿಸ್ಪಿಯಾಗಿ ಚೆನ್ನಾಗಾಗೋದು. ನೀವು ಹೇಗೆ ಹೋಟ್ಲಲ್ಲೆಲ್ಲ ಸಿಗುತ್ತಲ್ಲ ಪಕೋಡ, ಇದು ಗೋಬಿ ಪಕೋಡ, ಅದೇ ಥರನೇ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಹೊರಗಡೆ ಫುಲ್ಲು ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ವಲ್ಪ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಡೀಪ್ ಫ್ರೈ ಮಾಡ್ಕೊಳ್ಳೋಕ್ಕೆ ಎಣ್ಣೆ ಬಿಸಿ ಮಾಡಿ ಒಂದೊಂದೇ ಫ್ಲೋರೆಟ್ಸ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ವೈಡ್ ಪ್ಯಾನ್ ಇದ್ದರೆ ಜಾಸ್ತಿ ನೀವು ಹಾಕ್ಕೊಂಡು ಒಂದೇ ಬ್ಯಾಚಲ್ಲಿ ಜಾಸ್ತಿ ಹಾಕ್ಕೊಂಡು ಇದನ್ನು ಹುರ್ಕೋಬೋದು.
ಎಲ್ಲ ಸೈಡ್ಸು ಕ್ಲೀನಾಗಿ ಇದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬೇಗ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಎಲ್ಲ ಫ್ಲೇವರ್ಫುಲ್ ಆಗಿರುತ್ತೆ. ಅಂದರೆ ಎಲ್ಲ ಮಸಾಲೆ ಎಲ್ಲ ಹಾಕಿರೋದ್ರಿಂದ, ಹಾಗೆಯೇ ಆ ಪೇಸ್ಟ್ ಹಾಕಿರೋದ್ರಿಂದ ಒಂದೊಳ್ಳೆ ಫ್ಲೇವರ್ ಬರುತ್ತೆ. ಹಾಗೆಯೇ ಇನ್ನೊಂದು ಬ್ಯಾಚನ್ನು ಇದೇ ಥರನೇ ಹಾಕೋತಾ ಇದ್ದೀನಿ. ನನಗೊಂದು ಸ್ವಲ್ಪ ಈ ಎಣ್ಣೆಯಲ್ಲಿ ಮಾಡಬೇಕು ಅಂದರೆ ಒಂದು ಸ್ವಲ್ಪ ದೂರ ನಿಂತ್ಕೊಂಡು ನಾನು ಇದನ್ನು ಫ್ರೈ ಮಾಡ್ಕೊಳ್ಳೋದು, ಇಲ್ಲಾಂದರೆ ಮೈ ಮೇಲೆಲ್ಲ ಹಾರುತ್ತೆ ಅಂದ್ಬಿಟ್ಟು. ಲಾಸ್ಟ್ ಬ್ಯಾಚಲ್ಲಿ ಒಂದೇ ಒಂದು ಕರ್ಬೇವಿನ ಸೊಪ್ಪಿನ ಕಡ್ಡಿನ ಚೆನ್ನಾಗಿ ತೊಳೆದು ಡ್ರೈ ಮಾಡಿರ್ಬೇಕು ಕರ್ಬೇವಿನ ಸೊಪ್ಪು, ಇಲ್ಲಾಂದರೆ ಮೈ ಮೇಲೆಲ್ಲ ಎಣ್ಣೆ ಹಾರುತ್ತೆ. ಇದನ್ನು ಕೂಡ ಫ್ರೈ ಮಾಡಿಕೊಂಡ್ರೆ ಇದ್ರ ಫ್ಲೇವರೆಲ್ಲ ಎಣ್ಣೆಗೆ ಬಿಡುತ್ತೆ, ಹಾಗೆಯೇ ಗೋಬಿಗೂ ಬಿಡುತ್ತೆ. ಸೊ ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಎಲ್ಲನೂ ತೆಕ್ಕೊಂಡ್ರೆ ಕ್ರಿಸ್ಪಿ ಗೋಬಿ ಪಕೋಡ ರೆಡಿ. ತುಂಬಾ ಟೇಸ್ಟಿ, ಎಷ್ಟು ಹೇಳಿದ್ರೂ ಕಡಿಮೆನೇ. ಸಂಜೆ ಹೊತ್ತು ಕಾಫಿ ಅಥವಾ ನಿಮ್ಮ ಚಹಾ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಡೀಪ್ ಫ್ರೈ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಏರ್ ಫ್ರೈ ಕೂಡ ಮಾಡ್ಕೋಬೋದು. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ಏರ್ ಫ್ರೈ ಕೂಡ ಮಾಡ್ಕೋಬೋದು. ಹೆಲ್ತಿಯರ್ ವರ್ಷನ್ ಅಂತಲೇ ಹೇಳ್ಬೋದು. ಈಗ ಮಳೆಗಾಲ ಆದ್ದರಿಂದ ಸಂಜೆ ಹೊತ್ತು ಮಳೆ ಬರ್ತಿರುತ್ತೆ, ಸೊ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.